ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಲು ಇವತ್ತು ಒಂದು ಕಡೆ ಡೆಡ್ ಲೈನ್ ಇತ್ತು, ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಅಂತಂದ್ರೆ ಬಹಳಷ್ಟು ಹೈಪ್ ಸ್ಟೋರಿ.
ಹ್ಮ್
ಒಂದು ಕಡೆ ಪಥಸಂಚಲನ, ಮತ್ತೊಂದು ಕಡೆ ಇದು, ಮತ್ತೊಂದು ಕಡೆ ಅದು.
ಎಸ್ ಹ್ಮ್
ಸೊ ಇದರ ಬೆನ್ನಲ್ಲೇ ಇದೀಗ ಸೊ ಈಗ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಲು ಇವತ್ತೇ ಡೆಡ್ ಲೈನ್ ರೀ. C M D C M ಎಚ್ಚರಿಕೆ ಕೊಟ್ಟರು. ಒಂದ್ ಕಡೆ ರಾತ್ರೋರಾತ್ರಿ ರೌಂಡ್ಸ್ಗೆ ಹೋದ್ರು, ನೋಡ್ರಿ ಎಷ್ಟೊಂದು ಗುಂಡಿಗಳಿದಾವೆ, ಆದಷ್ಟು ಬೇಗ ಮುಚ್ಚಬೇಕು ಅಂತ ಜಿ ಬಿ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ಕೊಟ್ಬಿಟ್ರು. ಆದ್ರೆ ಮಳೆ ನಿಂತಿದೆ, ಇನ್ನಾದ್ರೂ ಕೂಡ ಗುಂಡಿ ಸಮಸ್ಯೆಗಳ ಮುಕ್ತಿ ಸಿಗುತ್ತಾ? ಒಂದ್ ಕಡೆ ಮಳೆ ಬರ್ತಾ ಇದೆ, ಆಗ್ತಾ ಇಲ್ಲ ಆಗ್ತಾ ಇಲ್ಲ. ಎಷ್ಟು ದಿನ ಆಯ್ತಪ್ಪ ಮಳೆ ಬಂದು ಬೆಂಗಳೂರಲ್ಲಿ? ಕಳೆದ ಎರಡು ಮೂರು ವಾರ ಆಯ್ತು ಅನ್ಕೋತೀನಿ. ಸಹಜವಾಗಿ ಒಂದೊಂದು ಭಾಗದಲ್ಲಿ ಬರ್ತಾ ಇದೆ, ಒಂದೊಂದು ಭಾಗದಲ್ಲಿ ಬರ್ತಾ ಇಲ್ಲ.
ಹ್ಮ್
ಆದ್ರೆ ಜಿ ಬಿ ಎ ಮಾಡಿದ್ದೇನು, ಹೇಳ್ತಾ ಇರುವಂಥದ್ದೇನು, ನಾವು ಗುಂಡಿ ಮುಚ್ತೀವಿ ಅಂತ ಹೇಳ್ತಾರೆ. ಹೆಸರಿಗೆ ಹೇಳಿದ್ರು ಹತ್ತು ಸಾವಿರ ಗುಂಡಿಗಳಿದ್ದಾವೆ, ಐದು ಸಾವಿರ ಗುಂಡಿ ಮುಚ್ಚಿಬಿಟ್ಟಿದ್ದೀವಿ, ಇನ್ನೂ ಐದು ಸಾವಿರ ಉಳಿದಿದೆ, ಆದಷ್ಟು ಬೇಗ ಮುಚ್ತೀವಿ ಅಂತ.
ಹ್ಮ್
ಇವತ್ತು ಡೆಡ್ ಲೈನು. ಒಂದ್ ಕಡೆ ಸಿ ಎಂ ಅವ್ರಿಗೆ ಕೇಳ್ತಾರೆ ಪ್ರಮುಖವಾಗಿ, ಮುಚ್ಚ್ರಿ ಏನು ರಿಯಾಕ್ಷನ್ ಇದೆ ಅಂತ. ಮಾಧ್ಯಮದವ್ರು ಕೇಳಿದ್ರೆ ಮಾಧ್ಯಮದ ಮೇಲೆ ಗರಂ ಆದ್ರೆ ಏನು ಮಾಡೋದು? ಹ್ಮ್ ಮತ್ತೆ ಯಾರು ಪ್ರಶ್ನೆ ಮಾಡ್ಬೇಕಂಗಂದ್ರೆ?
ಹ್ಮ್
ಜನ ಪ್ರಶ್ನೆ ಮಾಡಕ್ ಹೋದ್ರೆ ಸಿಗಂಗಿಲ್ಲ ಕೈಗೆ ಸರಿಯಾಗಿ. ಮತ್ತೊಂದು ಕಡೆ ಮಾಧ್ಯಮದವ್ರು ಕೇಳ್ತಾ ಹೋದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿ, D K Shivakumar C M ಹಂಗಂದ್ರೆ ಇವ್ರ ಪ್ರಕಾರ D C M D K Shivakumar ಅವರ ಹಂಗಂದ್ರೆ ಎಲ್ಲವೂ ಕೂಡ ಅವರೇ ನಿಭಾಯಿಸ್ತಾ ಇದ್ದಾರಾ? ಮತ್ತೆ ಯಾಕೆ ಇವರು ಅವ್ರ ಸಿ ಎಂ ಚೇರ್ನ ಅವ್ರಿಗೆ ಕೊಟ್ಬಿಡ್ಲಿ, ಅದಕ್ಕೆ ಯಾಕೆ ಈ ರೀತಿ?
ರೀ, ನಿಮಗೆ ಜಿ ಬಿ ಎನ ಐದು ಪಾಲಿಕೆಯಲ್ಲಿ ಬರುವಂತ ಗುಂಡಿ ಮುಚ್ಚೋದಕ್ಕೆ ಎರಡ್ ಸಾವಿರದ ಇನ್ನೂರ ಅರವತ್ತು ಕೋಟಿ, ಸಾರಿ ಸಾವಿರದ ಇನ್ನೂರ ಅರವತ್ತು ಕೋಟಿ ಅಷ್ಟೊಂದು.
ಹ್ಮ್ ಹ್ಮ್ ನೋಡಿ, ಎಸ್ ಹ್ಮ್
ಯಬ್ಬಾ ದೇವ್ರೆ, ಏನಕ್ಕೆ ರೀ ಅದು ಅಷ್ಟೊಂದು ನೀವು ರಿಲೀಸ್ ಮಾಡಿರೋದು?
ಹ್ಮ್ ಹ್ಮ್
ಹಾ,
ಏನ್ ಗುಂಡಿಗಳು ಮುಚ್ತವ್ರೋ ಅಥವಾ ಅವ್ರ ಹೊಟ್ಟೆಗಳು ಮುಚ್ಕೋತವ್ರೋ ಗೊತ್ತಿಲ್ಲ
ಗುಂಡಿಗಳು ಮುಚ್ಚುತ್ತಾ ಇದ್ದಾರೋ ಇಲ್ಲ ಹೊಟ್ಟೆ ತುಂಬಿಸ್ಕೊತಾವ್ರೋ?
ಗೊತ್ತಿಲ್ಲ.
ಹ್ಮ್ ಏನೋಪ್ಪ.
ಹ್ಮ್ ಎಸ್, ಗುಂಡಿ ಗಂಡಾಂತರ ಏನಿದೆ ಒಂದ್ಸಾರಿ ಗಮನಿಸ್ಬಿಡಿ. ಹ್ಮ್
ಜಾಗತಿಕ ಮಟ್ಟದಲ್ಲಿ ಮರ್ಯಾದೆ ಕಳೆದಿದ್ದ ರಸ್ತೆ ಗುಂಡಿಗಳು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ ಏನು ಅಂತ.
ಎಸ್
ಹ್ಮ್
ಎಸ್ ನಾವು ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ಜಾಗತಿಕ ಮಟ್ಟದಲ್ಲಿ ಮರ್ಯಾದೆ ಕಳೆಯುವಂತ ಕೆಲಸ ಆಗ್ತಾ ಇದೆ. ಹೌದ್ರಿ, ಜಾಗತಿಕ ಮಟ್ಟದಲ್ಲಿ ಎಲ್ಲರೂ ಕೂಡ ಟ್ವೀಟ್ ಮಾಡುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ರಿ, ನಿಮ್ಮ ಯೋಗ್ಯತೆಗೆ ಗುಂಡಿ ಮುಚ್ಚುವಂತ ಕೆಲಸಗಳಾಗ್ತಾ ಇಲ್ಲ, ಏನ್ರಿ ಮಾಡ್ತಾ ಇದ್ದೀರಾ ಹಾಗಾದ್ರೆ, ಏನ್ರಿ ನಿಮ್ ಕೆಲಸ? ನೋಡಿ, ಸಿಟಿ ರೌಂಡ್ ಮಾಡಿದ ಮೇಲೆ ಡೆಡ್ ಲೈನ್ ಫಿಕ್ಸ್ ಮಾಡಿದ್ರು ಸಿ ಎಂ ಅವರು. ಗುಂಡಿಗಳನ್ನ ನೋಡಿದ್ರಪ್ಪ, ಸಿಟಿ ರೌಂಡ್ ಹಾಕಿದ್ರು, ಹಿಂಗಾಗಿದೆ ಹಂಗಾಗಿದೆ ಹಿಂಗಾಗಿದೆ, ಎಷ್ಟೊಂದು ಗುಂಡಿಗಳಿದಾವೆ ಅಂತ ಅಧಿಕಾರಿಗಳಿಗೆಲ್ಲರೂ ಕೂಡ ಸೂಚನೆ ಕೊಟ್ಬಿಟ್ರು, ಎಷ್ಟೊಂದು ಗುಂಡಿಗಳಿದಾವೆ ಅಂತ. ಸೊ ಈ ಐದು ಪಾಲಿಕೆಗಳಲ್ಲಿ ಗುಂಡಿಗಳನ್ನ ಗುರುತು ಹಾಕಿರುವಂತ ನಾಯಕರು ಆದಷ್ಟು ಬೇಗ ಗುಂಡಿ ಮುಚ್ಚಬೇಕು ಅನ್ನುವಂಥದ್ದು ಪರಿಜ್ಞಾನ ಇಲ್ವಾ ಇವ್ರು ಯಾರಿಗೂ ಕೂಡ? ನೋಡಿ, ಅಧಿಕಾರಿಗಳಿಗೆ ಟಾಸ್ಕ್ ಕೊಟ್ಟು ಗುಂಡಿ ಮುಚ್ಚುವಂತೆ ಸಿಎಂ ಸೂಚನೆ ಕೊಟ್ಬಿಟ್ರು. ರಾತ್ರೋರಾತ್ರಿ ಹೋಗ್ಬಿಟ್ರು, ಒಂದ್ ಕಡೆ ಪ್ಲೇಸ್ಗಳನ್ನ ಹುಡುಕಿದ್ರು, ನೋಡಿ ಇಲ್ಲಿ ಇಷ್ಟೊಂದು ಕಳಪೆ ಕಾಮಗಾರಿ ಆಗ್ತಾ ಇದೆ, ರೋಡ್ ಸರಿಯಾಗಿ ಹಾಕಿಲ್ಲ, ಟಾರ್ ಸರಿಯಾಗಿಲ್ಲ, ಇದು ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದಾದ ನಂತರ ಕೇಳ್ಬೇಕಾ? ಯಾರೂ ಕೂಡ ಕೇಳ್ತಾ ಇಲ್ಲ. ಹಲವೆಡೆ ಡಾಂಬರಿ ಹಾಕಿ ಒಂದಿಷ್ಟು ತೇಪೆ ಹಾಕಿರುವಂತ ಕಾರ್ಯ, ಬರೀ ನಾಮಕೆ ವಾಸ್ತೆ ಅಂತಾರಲ್ಲ ಹಂಗಾಗ್ಬಿಟ್ಟಿದೆ. ನಾಮಕೆ ವಾಸ್ತೆ, ನಾವು ಕೂಡ ಗುಂಡಿ ಮುಚ್ಚಿದ್ದೀವಿ ಸ್ವಾಮಿ, ಆದ್ರೆ ಒಂದೇ ಓವರಲ್ಲಿ ಏನಾದ್ರೂ ಜೋರಾಗಿ ಮಳೆ ಬಂದ್ರೆ ಮುಗಿದೋಯ್ತು ಅದ್ರ ಕತೆ, ಡಾಂಬರ್ ಕಿತ್ಕೊಂಡು ಹೋಗ್ಬಿಡುತ್ತೆ, ಕೇಳಕ್ ಹೋಗ್ಬೇಡಿ. ನೋಡಿ, ಮಳೆ ಬಂದ ಕಾರಣಕ್ಕೆ ಕೆಲವೆಡೆ ಕಿತ್ತು ಬಂದಂತ ಡಾಂಬರು ಬೆಂಗಳೂರಿನಲ್ಲಿ ಶೇಕಡ ನಲವತ್ತೈದು ಪರ್ಸೆಂಟ್ ಸರಿಸುಮಾರು ಐವತ್ತು ಪರ್ಸೆಂಟ್ ಅಂತಾನೆ ಹಿಡೀರಿ, ಹಾಳಾಗಿ ಹೋಗ್ಬಿಟ್ಟಿದ್ದಾವೆ ರಸ್ತೆಗಳು. ಆದರೆ ಗುಂಡಿ ಮುಚ್ಚೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ದಾರೆ. ಇವತ್ತು ಮುಚ್ತೀವಿ, ನಾಳೆ ಮುಚ್ತೀವಿ, ಇನ್ನೇನು ಎರಡು ದಿನ ನಮಗೆ ಸಮಯ ಕೊಟ್ಬಿಡಿ, ಹಂಗೆ ಕೊಟ್ಬಿಡಿ, ಹಿಂಗೆ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಷ್ಟು ಮೀನಾಮೇಷ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತಾರೆ ಅಶ್ವದಿವಿತ್.
ಎಸ್
ಯಾಕೆಷ್ಟೊಂದು ಮೀನಾಮೇಷ ಹಾಗಾದ್ರೆ ಇವರು ಯಾಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಾ ಇದ್ದಾರೆ? ಮಾಡೋಕ್ಕೆ ಇವರಿಗೆ ಸರಿಯಾದಂಥ ಕೆಲಸಗಳಿಲ್ವಾ ಅಥವಾ ಇವರಿಗೆ ಯಾರಾದರೂ ಸರಿಯಾಗಿ ಕೇಳ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ ಇಲ್ಲಿ.
ಹ್ಮ್
ನೋಡಿ, ಮಳೆ ಕಾರಣಕ್ಕೆ ಗುಂಡಿ ಮುಚ್ಚುವಂತ ಕೆಲಸ ನಡೀತಾ ಇದೆಯಾ ಅಥವಾ ಇಲ್ವಾ? ಏನಿದು ಮೀನಾಮೇಷ? ಒಂದು ಸಾರಿ ಗಮನಿಸ್ಬಿಡಿ, ಅದ್ರ ಬಗ್ಗೆಯೂ ಕೂಡ
ಯಾಕೆಷ್ಟು ಮೀನಾ ಮೇಷ? ಮೀನಾ ಮೇಷ ಅಂತಂದ್ರೆ ಈ ಯಾರೋ ಒಬ್ಬರದು ಸಿದ್ದರಾಮಯ್ಯನ ಮೀನಾ ರಾಶಿ ಇರಬೇಕು, ಡಿ ಕೆ ಶಿವಕುಮಾರ್ ಮೇಷ ರಾಶಿ ಇರಬೇಕು.
ಹೇಳಕ್ಕಾಗಲ್ಲ.
ಆ ಅಲ್ವಾ? ಈಗ ನನ್ನ ಪ್ರಶ್ನೆ, ಗುಂಡಿ ಮುಚ್ಚೋದಕ್ಕೆ ಯಾಕೆಷ್ಟು ಮೀನಾ ಮೇಷ ಅಂತಂದಾಗ ನನಗೇನ್ ಅನ್ನಿಸ್ತಾ ಇದೆ, ಸಿದ್ದರಾಮಯ್ಯನ ಮೀನಾ ರಾಶಿ ಇರಬೇಕು, ಡಿ ಕೆ ಶಿವಕುಮಾರ್ ಅವ್ರದ್ದು ಮೇಷ ರಾಶಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಗುಂಡಿ ಮುಚ್ಚೋದಕ್ಕೆ ಯಾಕೆ ಮೀನಾ ಮೇಷ? ಚೆನ್ನಾಗಿದೆ ಅಲ್ಲ, ಕ್ರಿಯೇಟಿವಿಟಿ ಚೆನ್ನಾಗಿದೆ ಇದು.
ಅಷ್ಟೇ, ಸೂಪರ್.
ಹ್ಮ್ ಮಳೆ ಕಾರಣಕ್ಕೆ ಗುಂಡಿ ಮುಚ್ಚೋದಕ್ಕೆ ಆಗ್ತಿಲ್ಲ ಎನ್ನುತ್ತಿರುವ ಜಿ ಬಿ ಎ. ರಸ್ತೆ ಗುಂಡಿಗಳ ಅಂಕಿ ಅಂಶ ನೀಡೋದಕ್ಕೆ ಜಿ ಬಿ ಎ ಮೀನಾಮೇಷ. ಹಂಗಾರೆ ಜಿ ಬಿ ಎಗೂ ಒಂದು ಜಿ ಬಿ ಅಂದ್ರೆ ಬಿ ಬಿ ಎಂ ಪಿ ಇದು ಮೀನರಾಶಿ ಇರಬೇಕು, ಜಿ ಬಿ ಎ ಇದು ಮೇಷರಾಶಿ ಇರಬೇಕು.
ಹ್ಮ್
ಇದುವರೆಗೆ ಹದಿನೈದು ಸಾವಿರ ಗುಂಡಿಗಳನ್ನು ಮುಚ್ಚಿದ್ದೇವೆ ಅಂತಾರೆ G B A chief commissioner.
ಹೌದು.
ಎರಡು ಎರಡು ಮೂರು ದಿನಗಳಲ್ಲಿ ಜಂಕ್ಷನ್ಗಳಲ್ಲಿ ಗುಂಡಿ ಮುಚ್ಚುತ್ತೇವೆ ಅಂತಿರೋ ಜಿ ಬಿ ಎ ಮೂರ್ನಾಲ್ಕು ಸಾವಿರ ಗುಂಡಿಗಳಷ್ಟೇ ಬಾಕಿ ಇದೆ ಅಂತ ಸಬೂಬು ಹೇಳ್ತವ್ರೆ.
ಹ್ಮ್ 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 ಹ್ಮ್
ಡೆಡ್ ಲೈನ್ ಮುಗಿದ್ರು ಗುಂಡಿ ಮುಚ್ಚೋದ್ರಲ್ಲಿ ವಿಫಲವಾದ G B A. G B A ಅಂತ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಓಪನ್ ಆಯ್ತು, ಆದ್ರೆ ಗುಂಡಿ ಕ್ಲೋಸ್ ಆಗ್ಲಿಲ್ಲ.
ಹ್ಮ್
ಯಾಕೆ ಯಾಕೆ ಅಂತಂದ್ರೆ ಅದೇ ಹೇಳದ್ನಲ್ಲ, ಮೀನಾ ಮೇಷ ಅಷ್ಟೆ.
ಮೇಷ, ಮೀನ ಅಂತಂದ್ರೆ ಆ ಮೇಷ, ಈ ಮೇಷ ಅಂದ್ರೆ ಈ ಮೇಷ ಅಷ್ಟೇ.
ಈ ಮೇಷ ಯಾವ ಮೇಷನೋ ಸೋಮೇಶನೋ ರಾಜೇಶನೋ ಇರಲಿ, ನೋಡೋಣ.
ಏನು ಮಹೇಶ್ವರರಾವ್ ಅವರು ಮಾತಾಡಿದಾರಂತೆ, ಏನು ಮಾತಾಡಿದಾರೋ, ಏನು ಕತೆನೋ, ಗುಂಡಿ ಮುಚ್ತಾ ಅಂತ ಹೇಳಿದಾರೋ ಅಥವಾ ಟೈಮ್ ಕೇಳಿದಾರೋ ನೋಡೋಣ.
ಗುಂಡಿದು ಬ್ಯಾಲೆನ್ಸ್ ಇಲ್ಲ, ಬಟ್ ನಾವು ಪೂರ್ತಿ ಪ್ರಯತ್ನದಿಂದ ಕಂಪ್ಲೀಟ್ ಮಾಡಿಸ್ಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರ ನಿರ್ದೇಶನ ಮೇರೆಗೆ ನಮ್ಮ ಜನರು ಎಲ್ಲರೂ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ಒಂದು ಎರಡು ಮೂರು ದಿವಸ ಸ್ವಲ್ಪ ಈ ಸೈಕ್ಲಾನು ಮತ್ತೆ ಮಳೆ ನೀರು ಬಿದ್ದಿದ್ದ ಕಾರಣ ಸ್ವಲ್ಪ ನಮ್ಮ ಪ್ಲಾಂಟ್ಸ್ ಎಲ್ಲ ಸರಿಯಾಗಿ ನಡೀತಾ ಇರಲಿಲ್ಲ. ಸೊ ಅದನ್ನ ಎಲ್ಲ ನೋಡಿಕೊಂಡು ನಾವು ಸ್ವಲ್ಪ ಇನ್ನೊಂದು ಎರಡು ಮೂರು ದಿವಸ ಒಳಗೆ ಎಲ್ಲೆಲ್ಲಿ ಮೇಜರ್ ಲೊಕೇಶನ್ಸ್ ಏನಿದೆ ಅಲ್ಲಿ ನಾವು ಅಟ್ಲೀಸ್ಟ್ ಜಂಕ್ಷನ್ಸ್ ಎಲ್ಲ ನಾವು ಕ್ರಮ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಷ್ಟಿತ್ತು ಸರ್ ಗುಂಡಿಗಳು?
ಗುಂಡಿಗಳು number is not the point. ಏನು ನಾವು ಒರಿಜಿನಲ್ ಲಿಸ್ಟ್ ಬಂದಿತ್ತು ಅದೆಲ್ಲ ಸತತವಾಗಿ ಮುಚ್ಚಿಬಿಟ್ಟಿದ್ದೀವಿ.
ಅಂದ್ರೆ ಎಷ್ಟು ಕೂತಿದೆ ಸರ್ ಅಂದಾಜು?
ಮತ್ತೆ ಪ್ರಾಬ್ಲಮ್ ಇದೆ ನಮ್ಮದು. As per our numbers more than fifteen thousand we have completed.
Sir, ಈಗ ಮಳೆಗಾಲ ಅಂತಿದೆ.
ಬಟ್ ಇನ್ನೂ ಕೆಲವು ಜಾಗದಲ್ಲಿ ಸ್ವಲ್ಪ ಬಂದಿದೆ ಅಂತೆ ಸುದ್ದಿ ಇದೆ, ಮಾಹಿತಿ. ನಾವು ಟ್ರಾಫಿಕ್ ಇಂದ ಸಹ ಇನ್ನೊಂದ್ಸರಿ ಚರ್ಚೆ ಮಾಡಿ ಎಲ್ಲೆಲ್ಲಿ ದಟ್ಟಣೆ ಆಗಲಿಕ್ಕೆ ಚಾನ್ಸಸ್ ಜಾಸ್ತಿ ಇದೆ ಅದರ ಮಾಹಿತಿ ಪಡ್ಕೊಂಡು we will take action in the next few days. ಅಲ್ಲಿ ಅಲ್ಲಿ ವಿಶೇಷ ಗಮನ ಹರಿಸಿ ಎಲ್ಲಿ ನಮ್ಮ ಟ್ರಾಫಿಕ್ ಸ್ಕೂಟರ್ಸು ಅಥವಾ ಕಾರು ಎಲ್ಲ ಸ್ಟಾಪ್ ಆಗ್ತಾ ಇದೆ, ರೋಡ್ನಲ್ಲಿ ಏನೋ ದಟ್ಟಣೆಗೆ ಚಾನ್ಸಸ್ ಇವೆ, ಅದು ತಕ್ಷಣವೇ ಕ್ರಮ ತಗೊಳ್ಳಿಕ್ಕೆ ಹೇಳ್ತೀವಿ.
ಸರ್, ಹಾಕಿರೋದು ಕೂಡ ಕೆಲವೊಮ್ಮೆ ಕಿತ್ ಬರ್ತಾ ಇದೆ ಕೆಲವೊಂದ್ ಕಡೆ.
It is possible, ಯಾಕಂದ್ರೆ ನೀರು ಎಲ್ಲಿ ಎಲ್ಲಿ ಉಳಿತದೆ ಅಲ್ಲಿ ಖಂಡಿತ ಅಥವಾ ನೀರು I mean stagnation ಆಗ್ತದೆ. ಅದು ಅಲ್ಲಿ ಖಂಡಿತ ನೀರು I mean ಗುಂಡಿ ಬರಲಿಕ್ಕೆ ಚಾನ್ಸಸ್ ಇವೆ. ನಮ್ಮ ಪ್ರಾಬ್ಲಮ್ ಏನು ಸಿಟಿನಲ್ಲಿ, ನಾವು ಗುಂಡಿ ಮುಚ್ಚಿದ ತಕ್ಷಣ ಜನರು ಏನು ಟ್ರಾಫಿಕ್ಕಿಗೆ ಇಮಿಡಿಯೇಟ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಬಹಳ ಇಂಪೇಷೆಂಟ್ ಆಗಿ ನಮ್ಮ ಸಿಟಿ ಆ ಥರ ಇದೆ. ಟ್ರಾಫಿಕ್ ವೆಹಿಕಲ್ ಜಾಸ್ತಿ ಇದೆ, ಸ್ವಲ್ಪ ವೇಟ್ ಮಾಡಲಿಕ್ಕೆ ಕಾ ಅವಕಾಶ ಇರಲ್ಲ. ಅದಕ್ಕೆ ಕೆಲವು ಜಾಗದಲ್ಲಿ there could be some difficulties. Terrain ಅಷ್ಟು ಸರಿ ಇಲ್ಲ ಕೆಲಸ ಮಾಡಲಿಕ್ಕೆ. But with all this our people have done most of the potholes ಏನು ಬಂದಿತ್ತು ಅದನ್ನು ಫಿಲ್ ಮಾಡಿಸಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಹೆಚ್ಚಾಗಿ ಯಾವ ಭಾಗದಲ್ಲಿ ಕ್ಲೋಸ್ ಆಗಿದೆ ಹೆಚ್ಚಾಗಿ ಮುಚ್ಚಿರೋದು?
Across all across all corporations ಅವರು ಮುಚ್ಚಿದ್ದಾರೆ. We have been getting reports. ಪ್ರತಿದಿನ ನಮ್ಮ ಟೀಮ್ ತಂಡಗಳು ಎಲ್ಲೆಲ್ಲಿ ಸಮಸ್ಯೆಗಳು ಇರ್ತಾ ಇದೆ ಅಲ್ಲಿ ಹೋಗಿ ನಮ್ಮ ಇಂಜಿನಿಯರ್ ನಿಂತ್ಕೊಂಡು ಕೆಲಸ ಆಗ್ತಾ ಇದೆ. ಆದರೂ ಸಹ ಇನ್ನೂ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಜಾ ಅವಕಾಶ ಇದೆ. ಇನ್ನು ಕೆಲವು ಜಾಗದಲ್ಲಿ ರೋಡ್ ಎಲ್ಲ ಸರಿ ಇಲ್ಲ, ಸ್ವಲ್ಪ ಗುಂಡಿಗಳು ಬಂದಿದೆ ಅಂತ ಹೇಳಿ ಸುದ್ದಿ ಇದೆ. ಎಸ್ಪೆಷಲಿ ಅಲ್ಲಿ ಹೈ ಟ್ರಾಫಿಕ್ ಝೋನ್ಸ್ನಲ್ಲಿ ಅದನ್ನು ಮುಚ್ಚಲಿಕ್ಕೆ ಕ್ರಮ ಇನ್ನೊಂದು ಮೂರ್ನಾಲ್ಕು ದಿವಸದೊಳಗೆ ನಾವು ತೆಗಿತೇವೆ. ಈಗ ಸ್ವಲ್ಪ ವೆದರ್ ಸಹ ಸ್ವಲ್ಪ ಬೆಟರ್ ಇದೆ. So hopefully will be able to finish the work faster.